ಆ ದೋಣಿ ಹೆಸರ ಊರಿಗೆ ಹ್ಞೂ ಆಗೈತೆ ಎರಡು ದೋಣಿ ಅಂತ ಹಾಕ್ಯಾರ.
ಹ್ಮ್ ಎಡ್ಡೋಣಿ ಅಂತ ಆತು. <chuckles> ಹಂಗಾದ್ರೆ ನಿಮ್ಮ ಹೊಲ ಏನೈತೆ ಮೊದಲು ಇಲ್ಲೆಲ್ಲ ಮನಿಗಳು ಅವು ಇವು ಇದ್ವು.
ಈಗ ಇದು ಇದೇ ನಮ್ಮ ಇದು ನಮ್ಮ ಹೊಲದಲ್ಲೇ ಊರಾಗೈತೆ ರೀ ಅವಾಗಿಗೆ ಊರೈತೆ ರೀ.
ಊರು. ಊರಿತ್ತ.
ಹಾಗೆ ತೆಗೆದಾರೆ ರೀ ಜೋಳ ಹಾಕಕ್ಕೆ ಅವಾಗಿನ ಕಾಲದಾಗ ಜೋಳ ಹಗೆದಾಗ ಹಾಕ್ತಿದ್ರಲ್ಲ, ಆ ರೀತಿ ಎಂಟತ್ತು ಆಗ್ಯಾವ.
ಹ್ಮ್.
ನಾವು ಗಳೆ ಹೊಡ್ಯಾಕತ್ತಿಂದೆ ಹಾಗೆ ಒಂದು ಏಳೆಂಟು ಹಾಗೆ ಮುಚ್ಚಾರ ನೋಡಿರಿ ನಮ್ಮ ಅಣ್ಣಾರು ಮುಚ್ಚಾರ.
ಹಗೇವು ಇದ್ವಲ್ಲ.
ನಾವು ಗಳೆ ಹೊಡ್ಯಾಕತ್ತಿದ ನಂತರ ಈಗ ಅರವತ್ತು ವರ್ಷ ವಯಸ್ಸು ನಮ್ಗೆ.
ಹ್ಮ್ ಹ್ಮ್
ನಾವು ಗಳೆ ಹೊಡ್ಯಾಕತ್ತಿದ ನಂತರ ನಾಲ್ಕೈದು ಆಗ್ಯಾವ ಮುಚ್ಚಿವ್ರಿ.
ಹ್ಮ್. ಹೌದಲ್ರಿ.
ಅವು ಹಸಿ ಆದಾಗ ಬದಗ್ನ ಎತ್ತಿನ ಕಾಲು ಸಿಕ್ಕಿ ಬಿದ್ದುಬಿಡೋರು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಅವನಿಗಿಂತ ಬಾವರ್ ಬಿದ್ದು ಬಿಡೋದು. ಅದ್ರಾಗೆಲ್ಲ ಬಾಯಿಗೆಲ್ಲ ಅವು ಇವು ಇಳಿದು ನೋಡಿದ್ರೆ ಆರು ಆರು ಫೂಟು ಎಂಟು ಫೂಟು ಹಾಗೇ ಇದ್ರು ಅವು.
ದೊಡ್ಡ ದೊಡ್ಡ ಹಗೇವು ಅವು ಕಾಳು ಕಡಿ ಹಗೇವ್ ಹಗೇವ್ ಎದಕ್ ಬಳಸ್ತಾರೆ ಅಜ್ಜ?
ಹಾಂ ಹಾಂ ಜೋಳ ಜೋಳ ಹಾಕಕ್ಕೆ ಅವು ಜೋಳ ಹಾಕಕ್ಕೆ ಅಷ್ಟೇ ಬರ್ತಾರೆ, ಮತ್ತೆ ಅದಕ್ಕೆ ಬರೋಲ್ಲ.
ಹಿಂದಕ್ಕೆ ಹೆಂಗ್ ತಯಾರು ಮಾಡ್ತಿದ್ರ, ಹೆಂಗ ರೆಡಿ ಮಾಡ್ತಿದ್ರ ಅವನ್ನ, ಎದೆದಕ್ ಬಳಸ್ತಿದ್ರು, ಎಷ್ಟು ವರ್ಷ ಅದು ಈ ಬಾಳ್ಕಿ ಬರ್ತಿತ್ತು?
ಅದು ಏನು ರೀ, ಅದು ಎಷ್ಟು ವರ್ಷ ಆದರೂ ಬರ್ತೈತೆ ರೀ ಸರ್. ಅದೇ ಅದು ಹಾಗೆ ಅಂದ್ರೆ ಮೊದಲೇ ಅವರು ಹಾಗೆ ಕಡೆಯ ಜನ ಇರ್ತಾರೆ ಒಬ್ರು, ಅವ್ರಿಗೆ ಗುತ್ತಿ ಕೊಟ್ಟು ಅದಕ್ಕೆ ಇಷ್ಟು ಒಂದು ಚೀಲ ಕಾಳು ಎರಡು ಚೀಲ ಕಾಳು ಅಂತ ಮಾತಾಡಿರ್ತಾರೆ ಅದಕ್ಕೆ.
ಏನ್ ಅಜ್ಜ? ಹ್ಮ್ ಹ್ಮ್
ಅದನ್ನ ಮೊದಲು ರೌಂಡಾಗಿ ಒಂದೂವರೆ ಫೂಟ್ ರೌಂಡಾಗಿ ಗೋಲಾಗಿ ಇಟ್ಕೊಂಡು ಅದನ್ನ ತಿವ್ ತಿವಿದು ತೆಗಿತಾರೆ.
ಹ್ಮ್ ಹ್ಮ್.
ಒಳಗೆ ಹೋದಾಗೆಲ್ಲ ಹೋದಾಗೆಲ್ಲ ಆರು ಫೂಟು ಎಂಟು ಫೂಟ್ ಅಗಲ ತಗೊಂತಾರೆ ಅದನ್ನ.
ಹ್ಞೂ ರೀ.
ಈಗೇನು ಪಾಯ್ಖಾನೆ ಇಳ್ಸೋಕೆ ಗುಂಡಿ ತೆಗಿತಾರಲ್ಲ ರೀ, ಆ ರೀತಿ ಆಗ ಚೌಕಟ್ಟಾಗಿ ಹೋಗಿಲ್ರಿ.
ಹ್ಮ್ ಹ್ಮ್.
ಒಳಗೆ ಹೋದಾಗೆಲ್ಲ ಅಗಲ ಮಾಡ್ಕೊಂತಾರೆ ಅದನ್ನ, ದುಂಡಕ್ಕೆ ಮಾಡ್ಕೊಂತಾರೆ.
ದುಂಡಕ್ ಮಾಡ್ಕೊಂತಾರ ಒಳಗ. ಹ್ಮ್
ದುಂಡಕ್ಕೆ ಮಾಡ್ಕೊಂತ ಹೋಗಿ ನಮ್ಮ ಕೈ ಎತ್ತಿದ್ರೆ ಎತ್ತು ಕೈ ಮಟ್ಟ ಮಾಡ್ತಾರೆ ಅದನ್ನ.
ಹ್ಮ್
ಅದ್ರಾಗ ಜೋಳ ಸುರಿದ್ರೆ ಇಪ್ಪತ್ತು ಚೀಲ ಹತ್ತು ಚೀಲ ಹನ್ನೆರಡು ಚೀಲ ಸೈಜ್ ನೋಡಿ ಹಾಗೆ ಮಾಡೋರು ಅದನ್ನ.
ಹ್ಮ್
ಅದಕ್ಕೆ ಎಲ್ಲ ಸುತ್ತರ್ದು ಸೊಪ್ಪಿ ಇಟ್ಟು ತಳಕ ಸಜ್ಜಿ ಹೂವು ಅಂತ ಇರ್ತಾರೆ, ಸಜ್ಜಿ ರಾಶಿ ಮಾಡಿದ ಹೂವು, ಆ ಹೂವು ಹಾಕಿ ಮತ್ತು ಅದ್ರ ಮೇಲೆ ಒಂದು ಇಂಥದ್ದೊಂದು ಚಾಪೆ ಹಾಸಿ ಕಾಳು ಸುರಿ ಬಿಡೋರು.
ಹ್ಮ್ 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 ಹ್ಮ್
ಅವು ಬೇಕಾದಾಗ ಎರಡು ಚೀಲ ನಾಲ್ಕು ಚೀಲ ರೈತರು ಬಳ್ಸಕ್ಕೆ ಅದನ್ನ ಬಾಯಿಗೆಲ್ಲ ಅದಕ್ಕೊಂದು ಬಂಡಿ ಹಾಕಿ ಮುಚ್ಚಿ ಮಣ್ಣು ಎಳ್ದು ಬಿಡೋರು.
ಹ್ಮ್ ಹ್ಮ್
ಆವಾಗಲೇ ಮತ್ತೆ ಮತ್ತೆ ಬೇಕಾದಾಗ ಬೇಕಾದಾಗ ಅದನ್ನ ಬಂಡಿ ತೆಗೆದು ಆ ಕಾಳು ತಮಗೆ ಬೇಕಾದಷ್ಟು ಬಳ್ಸಕ್ಕೆ ತೊಗೊತಿದ್ರಿ.
ಹ್ಮ್
ಮತ್ತೆ ಮುಚ್ಚಿ ಬಿಡೋದು ರೀ.
ಹ್ಮ್ ಹ್ಮ್. ಮತ್ತೆ ಮುಚ್ಚಿಬಿಡೋದು.
ಹ್ಞೂ ಮತ್ತೆ ಬೇಕಾದಾಗ ತೊಗೋಬೇಕು. ಎರಡು ವರ್ಷ ಮೂರು ವರ್ಷ ಕಾಳು ಅದ್ರಾಗ ಇರೋವು ಜೋಳ ಕಾಳು ಸುತ್ತ ಎಲ್ಲ ಬರೇ ಜೋಳ ರೀ, ಮತ್ತೇನು ಬರೋಲ್ಲ.
ಹೌದಲ್ರಿ. ಜೋಳಾರ ಅಲ್ಲಿ ಏನ ಸಜ್ಜಿ ಬರೀ ಜೋಳ ಅಷ್ಟ.
ಸಜ್ಜಿ ಪಜ್ಜಿ ನಡಿಗಲ್ಲ ರೀ, ಬರೇ ಜೋಳ. ಹ್ಞೂ ರೀ, ಜೋಳ ಹಾಕಾರ.
ಹೌದಲ್ರಿ ಅಜ್ಜರ. ಹ್ಮ್ ಹ್ಮ್. ಕನಿಷ್ಠ ಎಷ್ಟು ವರ್ಷದವರೆಗೆ ಇಡ್ಬೋದಾಗಿತ್ತು ಅಜ್ಜ ಅದ್ರಾಗ?
ಆದ್ರೆ ಮೂರು ವರ್ಷಗಟ್ಟಲೆ ಇರ್ತದೆ ರೀ.
ಮೂರ್ ಮೂರು ವರ್ಷಗಟ್ಲೆ.
ಮೂರು ಮೂರು ವರ್ಷ ಜೋಳ ಇರ್ತದೆ ರೀ.
ಹಾ, ಏನೇನಾಗಲ್ಲ ಒಳಗ.
ಅಲ್ಲಿ ಹಾಕಿದ್ವಲ್ರಿ ಸೊಂಟ್ರ ಏನು ಹಾಕಿದ್ವಲ್ಲ ಸರ್, ಅವು ಸುತ್ತ ಗಾಡಿ ತನು ಹೊಡ್ದಂಗಾಗಿ ಸ್ವಲ್ಪ ಬೂದು ಬೂದು ಬೂದಿ ಹಾಕಿ ಕಾಳು ಶಕ್ತಿ ಹೋಗತ್ತೆ ಕಾಳು.
ಹ್ಮ್ ಹ್ಮ್. ಹಾ ಹಾ ಹಾ.
ಅದನ್ನೆಲ್ಲ ತೆಗೆದು ಹಾಕ್ಬಿಡೋದು.
ಬತ್ತಿ ಬಿಡೋದು, ಬತ್ತಿದಂಗ ಆಗೋದು.
ಹ್ಞೂ ಹ್ಞೂ ಒಂದು ಆಗ್ಯಾವ ಇಪ್ಪತ್ತು ಚೀಲ ಹತ್ತು ಚೀಲ ಹಿಡಿದೈತೆ ಅಂದ್ರೆ ಅದ್ರಾಗ ಒಂದು ಚೀಲ ಎರಡು ಚೀಲ ಜೋಳ ಸುತ್ತರ್ದು ಕೆಡ್ತಾವ್ರಿ ಅವು, ಕೆಡ್ತಾವ್ರಿ.
ಹ್ಮ್. ಕೆಡ್ತಾವ್ರ. ಅಷ್ಟ್ ಕೆಡೋದು ಮಾಮೂಲಿ.
ಹಾಂ, ಅಷ್ಟು ಕೆಡ್ತಾರೆ ಅವು.
ಹ್ಮ್ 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 ಹ್ಮ್.
ಈಗೆಲ್ಲ ಅವಾಗಿನ ಕಾಲದಾಗ ಅದೇ ರೀತಿ ಇದ್ದು ನೋಡಿರಿ.
ಒಟ್ಟ ಒಂದ್ ಹತ್ತು ಚೀಲ ಹಿಡಿತೈತೇನ?
ಹತ್ತು ಚೀಲನೇ ಹಿಡಿತಾರೆ, ಹನ್ನೆರಡು ಇಪ್ಪತ್ತು ಚೀಲದ ಮಟನ ಆಗ್ಯಾವ ಸರ್.
ಹ್ಮ್ ಹ್ಮ್.
ಹ್ಮ್ ಹ್ಮ್.
ಇಪ್ಪತ್ತು ಚೀಲ ಮಟನ ಹಾಕ್ಯಾವ ಕಡ್ಸಾರ ಅವಾಗ.
ಹೌದಲ್ರಿ?
ಹ್ಞೂ ರೀ.
ಇಷ್ಟೆಲ್ಲ ಉಪಯೋಗ ಇದ್ವು ಅದ್ರ ಹಗೇವು.
ಹ್ಞೂ ಹ್ಞೂ ರೀ.
ಮತ್ತು ಅವನ್ ಬಿಟ್ಟು ಈಗ ಜೋಳ ಕಾಳು ಅಕ್ಕಡಿ ಕಾಳನ್ನ ಶೇಖರಣೆ ಮಾಡಕ್ ಮತ್ತೆ ಏನು ಯೂಸ್ ಮಾಡ್ತಿದ್ರಪ್ಪ?
ಅವಕ್ಕೆ ಮತ್ತು ಅಲ್ಲಿಂದ ಬಳತ ಮಾಡೋರಿ.
ಹ್ಮ್ ಹ್ಮ್ ಹ್ಮ್.
ಬಳತ ಅಂತೇಳಿ ಬಿದಿರು ಬಳತ ರೀ. ಗಳಿಗೆ ಹಿತ್ತಲ ಹಿತ್ತಲ ಪುಟ್ಟಿ ಎಣಿತಾರೆ ನೋಡಿ ಸರ್.
ಹಾಂ, ಹೇಳ್ರಿ ಅಜ್ಜರ.
ಹಿತ್ತಲ ಬರಲಿಲ್ಲ ಶಿಳಿ ಬಜೇಂತ್ರಿ ಅವರು.
ಹ್ಮ್.
ಆ ಪುಟ್ಟಿ ಎಣ್ತಾರಲ್ಲ, ಆ ರೀತಿ ಗಳಿಗೆ ಮಾಡ್ರಿ.
ಹ್ಞೂ ರೀ ಅಜ್ಜ.
ಐದು ಫೂಟು ಆರು ಫೂಟು ಗಳಿಗೆ ರೀ, ಮೂರು ಫೂಟು ಎರಡೂವರೆ ಫೂಟ್ ಅಗಲ ಇಟ್ಟು ಅದಕ್ಕೆ ಸಜ್ಜಿ ಹಾಕಾರ್ರಿ.
ಹ್ಮ್ ಹ್ಮ್
ಅಲ್ಲಿಂದ ಮತ್ತು ಬೇರೆ ಬೇರೆ ಕಾಳು ನೆಲ್ಲು ಹಾಕಾರ್ರಿ, ಅವಕ್ಕೆಲ್ಲ ಹಾಕಾರ್ರಿ.
ಹ್ಮ್
ಉಳಿದ ಕಾಳೆಲ್ಲ ಯಾವ ಮತ್ತು ಬೇರೆ ಬೇರೆ ಪುಟ್ಟ್ಯಾಗ ಅದ್ರಾಗ ತುಂಬ್ತಿದ್ರಿ.
ಹ್ಮ್ ಹ್ಮ್ ಹ್ಮ್
ನವಣೆ ತುಂಬಕ್ಕೆ ಬರ್ತೈತೆ ರೀ ಬಳತ, ಅದು ಬಿದ್ರಿಂದ ಬಳತ.
ಹ್ಮ್ ಹ್ಮ್ ಹ್ಮ್. ಆರೋಗ್ಯಕ್ಕೆ ಒಳ್ಳೇದಿದ್ವನ್ರಿ ಅಜ್ಜ ಅಂಥದ್ರಾಗ ತಿನ್ನೋದು ಯಾ- ಆಗಿನ ಕಾಲದಾಗ ಆ ಥರ?
ಆವಾಗಿನ ಕಾಲದಾಗ ಅದು ಹಂಗೆ ನಡೀತು ನೋಡಿರಿ. ಅದು ಸೂಜಿ ದಬ್ಬಣ ಅಂತ ಆವಾಗಿನ ಕಾಲದಾಗ ಅವೆಲ್ಲ ಮೆಡಿಸನ್ ಕಮ್ಮಿ ಇದ್ದು ರೀ ಸರ್.
ಹ್ಮ್
ಯಾರೋ ಒಬ್ಬರು ತೋರ್ಸ್ಕೊನಾರ ಅದನ್ನೇ ಊಟ ಮಾಡ್ತಿದ್ರಿ.
ಹ್ಞೂ ರೀ.
ಸುಸ್ತಾತಪ್ಪ ಅಂದ್ರೆ ನುಚ್ಚು ಮಜ್ಜಿಗೆ ಉಳ್ಳಾಗಡ್ಡಿ ಊಟ ಮಾಡಿಬಿಟ್ರೆ ಜ್ವರ ನಿಂದಿರ್ತದೆ ಸರ್ ಅವಾಗಿನ ಕಾಲದಾಗ.
ಹ್ಮ್ ಹ್ಮ್.
ಹ್ಞೂ ಇಷ್ಟು ನಡೀತು ನೋಡ್ರಿ ಅವಾಗ.
ಹಾಂ.
ಈಗ ಎಲ್ರಿ ಮನ್ಯಾಗ ಸೊಸೆ ಗರ್ಭಿಣಿ ಆಯ್ತು, ಯಾರು ಒಂದು ತಿಂಗ್ಳು ಆತಂದ್ರೆ ಆಗಲೇ ಮತ್ತೆ ಒಂದು ತಿಂಗ್ಳು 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 ದವಾಖಾನಿಗೆ ಒಯ್ತಾರೆ.
ಹ್ಮ್ <laughs>
ಮತ್ತು ಅಂಥದ್ದಾದ್ರೂ ಏನೋ ಸಮಸ್ಯೆಗಳು ಬರ್ತಾವೆ ರೀ.
ಹ್ಮ್
ಹಂಗಾಗಿ ಮತ್ತೆ ಸಿದ್ರಿಂಗಾಗಿ ಏನೇನೋ ಆಗಿಬಿಡ್ತಾವೆ ರೀ ಈಗ.
ಹ್ಮ್
ಅವಾಗೇನು ಹೆರಿಗೆ ಆಗೋ ಉಂಡ ಬಾ ಸೂಲ್ಗಿತ್ತಂತ ಇರ್ತದೆ ಅವು ಬೊಮ್ದಿಕ್ಕಿ ಊರಾಗ.
ಹ್ಮ್
ಆ ಸೂಲ್ಗಿತ್ತಿ ಕರ್ಕೊಂಬಂದ್ರೆ ಆಕೆ ಎಲ್ಲ ಕೂಸು ತೆಗೆದು ಎಲ್ಲ ಸ್ವಚ್ಛ ಮಾಡಿ ಬಾಣ್ತನ ಮಾಡಿಸ್ಬಿಡೋರು.
ಹ್ಮ್ ಹ್ಮ್.
ಈಗ ಪ್ರತಿಯೊಬ್ಬರು ಆಂಬುಲೆನ್ಸ್ ತಂದು ಬಿಡ್ತಾರೆ ಈಗ.
ಹೌದು ಹೌದು.
ತಡಾನೇ ಆಗ್ಬಾರ್ದು ಈಗ.
ಹ್ಮ್.
ಅದು ಒಂದೇ ಹಳೆ ಯಾವನೋ ಬರೇ ಆರಾಮಾಗಿ ಬಿಡು ಅಂತಂದು ಬಿಟ್ಬಿಟ್ರೆ ಒಂದು ತಿಂಗ್ಳು ಬಿಟ್ರೆ, ಏ ಕಚ್ಚ ಮಗನ ಏನು ಲೇ ನೀನು ತಿಂಗಳ ತಿಂಗಳ ನೀವು ದವಾಖಾನಿಗೆ ಚೆಕ್ ಮಾಡಿಸ್ಬೇಕು ಅಂತ ಹೇಳೋರು ಭಾಳ ಮಂದಿ ರೀ ಈಗ.
ಹೌದೌದ್ರಿ.
ಹಿಂಗಾಗಿ ನಡ್ದು ಬಿಟ್ಟವ್ರಿ ಈಗ ಸೂಕ್ಷ್ಮ ಕಾಲ ರೀ ಈಗ.
ಹ್ಮ್.
ಅವಾಗಿನ ಜಡ್ಡ ಬೇರೆ ರೀ, ಈಗಿನ ಜಡ್ಡ ಬೇರೆ ಸರ. ಈಗ ಸುಮ್ಮ ಸುಮ್ಮನೆ ಕುಂತು ಮನುಷ್ಯ ಆಟಕ್ಕೆ ಆತಂತೇಳಿ ಆಗಿಂದಾಗ ಆಗಿಂದಾಗ ಊಟ ಹಾಕೋರು ಈಗ.
ಹೌದು ಡಾಕ್ಟರ್.
ಹಿಂಗೆಲ್ಲ ನಡ್ದು ಬಿಟ್ಟವ್ರಿ ಈಗ.
ಆಗಿನ ಮಂದಿ ಎಷ್ಟು ವರ್ಷ ಬಾಳ್ತಿದ್ರಪ್ಪ?
ಆಗಿನ ಒಂದು ನೂರು ವರ್ಷ ಬಾಳ್ಯಾರ ರೀ ಸರ.
ಹ್ಮ್.
ನೂರು ವರ್ಷ ನೂರ ಹತ್ತು ವರ್ಷ ಬಾಳ್ಯಾರ ರೀ. ಎಪ್ಪತ್ತು ಎಂಬತ್ತು ವರ್ಷದ ಜನ ಭಾಳ ರೀ ಅವಾಗಿನ ಕಾಲದಾಗ. ಈಗೆಲ್ಲ ರೀ ಐವತ್ತು ಹೋದ್ನಪ್ಪ ಅಂದ್ರೆ ಐವತ್ತು ಐವತ್ತರೊಳಗೆ ಪುಟ್ಟಿ ಕಟ್ಟಿಬಿಡ್ತಾರೆ ರೀ ಸರ್ ಈಗ. ಎಂಥ ತೋರಿಸ್ಕೊಂತಂದು.
ಅವ್ರು ನೂರಾರು ವರ್ಷಗಟ್ಲೆ ಬಾಳ್ತಿದ್ರಲ್ಲ ಅಜ್ಜ, ಅದಕ್ಕೆ ಏನ್ ಕಾರಣಪ್ಪ ಅವರು?
ಹ್ಞೂ ಸರ್. ಅದು ಶಕ್ತಿ ಆಹಾರ, ಗಟ್ಟಿ ಶಕ್ತಿ ತಿನ್ನಾರೆ ಅವ್ರು ಊಟ ಮಾಡೋರು ಅವಾಗ. ಬಿಸಕಲ್ಲಾಗ ಜೋಳ ಬೀಸಿ ರೊಟ್ಟಿ ಮಾಡಾರ್ರಿ.
ಹ್ಮ್
ಅಲ್ಲಿಂದ ಹುಳ್ಳಿ ಗುಗ್ಗರಿ, ಹುಳ್ಳಿ ಸೊಂಗ್ಟಿ, ಮಡಿಕೆ ಸೊಂಗ್ಟಿ, ಮಡಿಕೆ ಗುಗ್ಗರಿ, ಮಡಿಕೆ ಪಲ್ಯ, ಮಡಿಕೆ ತಪ್ಪಲು ಪಲ್ಯ, ಅಲಸಂದಿ ತಪ್ಪಲು ಪಲ್ಯ, ಅಕ್ಕರ್ಕಿ ಪಲ್ಯ, ಆಲಿ ಪಲ್ಯ, ಇಂಥದ್ದೆಲ್ಲ ಊಟ ಮಾಡೋರು ಸರ್ ಅವಾಗ.
ಹ್ಮ್. ಅಲ್ಲ ಅಜ್ಜ, ಮಡಿಕಿ ಪಲ್ಯನೂ ಬರ್ತಿತ್ತನ?
ಆ ಮಡಿಕೆ ತಪ್ಪಲ ಪಲ್ಯ ಬರ್ತಾರೆ, ಅದು ಹಸಿ ಪಲ್ಯ ತಿನ್ನಕ್ಕೆ ಬರ್ತಾರೆ ರೊಟ್ಟ್ಯಾಗ.
ಹೌದ್ರಿ?
ಮಡಿಕೆ ತಪ್ಪಲ ರೀ, ಹೆಸರು ತಪ್ಪಲ, ಅಲಸಂದಿ ತಪ್ಪಲ, ಎಳೇದು
ಅಲಸಂದಿ ಎಲ್ಲ ಆ, ಇದು ಹೆಸರಿನ ತಪ್ಪಲನೂ ಬಳಕೆ ಮಾಡ್ಯಾರ?
ಹೆಸರಿನ ತಪ್ಪಲ ಬರ್ತಾರೆ, ರುಚಿ ಆಗ್ತಾರೆ ತಿನ್ನಕ್ಕೆ.
ಬಾ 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 ಬಾ.
ಹಂಗೆಲ್ಲ ಊಟ ಮಾಡ್ತಿದ್ವಿ ಸರ್ ಅವಾಗೆಲ್ಲ ನೋಡೀವಿ ರೀ ನಾವು.
ಹ್ಮ್ ಹ್ಮ್ ಹ್ಮ್
ಈಗಿನ ಕಾಲ್ದಾಗ ಏನು ರೀ ಇವೆಲ್ಲ ಸುಮ್ಮನೆ ಕಾಯಿಪಲ್ಯ ಬರೇ ಕೀಟನಾಶಕ ಬಂದು ರೋಗ ಬಂದು ನಾಶವಾಗ್ತಾವ ಅಂತಂದು ಅದಕ್ಕೆ ನುಗ್ಗಾರ ನೂರಾರು ದಿನಸ ಎಣ್ಣೆ ಹೊಡೆದು ಬಿಡ್ತಾರೆ.
ಹ್ಮ್. ಎಣ್ಣೆ ಹೊಡಿತಾರೆ ಈಗ. ಹ್ಮ್
ಎಣ್ಣೆ ಪೌರ ಅದ್ರಾಗ ಕಾಯಿ ಪಲ್ಯದಾಗ ತುಂಬಿಟ್ಟಿರ್ತಾರೆ.
ಹ್ಮ್.
ಅಂಥದ್ದು ಕಾಯಿ ಪಲ್ಯ ತಂದು ಊಟ ಮಾಡ್ತಾರೆ. ಈಗ ನೆಲಕ್ಕೆ ಅನ್ನ ಬರೇ.